ಹಾಯ್ ಎಲ್ಲರಿಗೂ ನಮಸ್ಕಾರ. Bigg Boss season 10ರಲ್ಲಿ ದೊಡ್ಡ ಮೋಸವಾಗಿದೆ. ಹೌದು, ಏನಪ್ಪ Bigg Boss ದೊಡ್ಡ ಮೋಸ ಅಂದರೆ, ಬನ್ನಿ ಅದಕ್ಕಿಂತ ಮುಂಚೆ ಹೊಸಬ್ರು ನೋಡ್ತಾ ಇದ್ರೆ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹೌದು, ದೊಡ್ಡ ಮೋಸ ಆಗಿದೆ. ಏನು ದೊಡ್ಡ ಮೋಸ ಆಗಿದೆಯಪ್ಪ ಅಂದರೆ, Bigg Boss ಟಾಸ್ಕನ್ನು ನೀಡಿತ್ತು. ticket final ಟೋಟಲ್ಲು ಎಲ್ಲ ಸ್ಪರ್ಧಿಗಳು ಕೂಡ ಆಟ ಆಡಿದ್ರು. ಅದರಲ್ಲಿ ಹೆಚ್ಚು ಪಾಯಿಂಟ್ಸ್ಗಳನ್ನು ಯಾರು ಹೆಚ್ಚು ಪಾಯಿಂಟ್ಸ್ಗಳನ್ನು ಗಳಿಸ್ತಾರೆ ಅವರು ticket final ತಗೋತಾರೆ ಅಂತ ಹೇಳಿದರು. ಅಲ್ಲಿ Prathap ಅವರು 420 ಅಂಕಗಳನ್ನು ಗಳಿಸಿದ್ರು. ಆದರೆ ಕಡಿಮೆ ಅಂಕಗಳನ್ನು ಸಂಗೀತ ಅವರು ಗಳಿಸಿದರು. ಆದರೆ ಡಬಲ್ ಗೇಮಿಂಗನ್ನು ಮಾಡಿ Bigg Boss ರವರು ಆ್ಯಂಡ್ ವೋಟಿಂಗನ್ನು ತಗೊಬಂದರು. ಸ್ಟಾರ್ಟಿಂಗ್ ಹೇಳಿರಲಿಲ್ಲ ಯಾರು ಹೆಚ್ಚು ಪಾಯಿಂಟ್ಸ್ನ ತೆಗೋತಾರೆ ಅಂತ, ಅವರು ticket final ತಗೋತಾರೆ ಅಂತ ಹೇಳಿದ್ರು. ಆದರೆ ಇದು ಬಿಗ್ ಬಾಸ್ನ ಡಬಲ್ ಗೇಮಿಂಗ್ ಅನಿಸುತ್ತೆ. ಏನಕ್ಕೆ ಅಂದರೆ ಆ್ಯಂಡು ಅದು ಮಾಡೋಂಗಿರಲ್ಲ. ಏನಕ್ಕೆ ಅಂದರೆ ವೋಟಿಂಗನ್ನು ತೊಗೊಂಬಂದರು, ಲೀಡಲ್ಲಿದ್ದರು. ಆದರೆ Bigg Boss ಆ್ಯಂಡ್ ಇದು ತಪ್ಪು ಅನಿಸುತ್ತೆ. ಏನಕ್ಕೆ ಅಂದರೆ ನ್ಯಾಯನೇ ಇಲ್ಲ ಅನಿಸುತ್ತೆ. ಏನಕ್ಕೆ ಅಂದರೆ 420 ಪಾಯಿಂಟ್ಸ್ಗಳನ್ನು ಗಳಿಸಿದರು ಆ್ಯಂಡ್ ಹೆಚ್ಚು ಸಂಗೀತ ಇಂತ ಹೆಚ್ಚು ಪಾಯಿಂಟ್ಸ್ಗಳನ್ನು ಗಳಿಸಿದರು. ಹಾಗೂ ಕೂಡ ಈ ವೋಟಿಂಗ್ ಸವಲತ್ತನ್ನು ತಗೊಂಬಂದಿದ್ರೆ ವೋಟಿಂಗ್ನಲ್ಲಿ Drone Prathap, ಸಂಗೀತ, ನಮೃತ ಅವರಿದ್ದರು. ನಮೃತ ಅವರಿಗೆ 2 ಓಟು ಬಂತು, ಸಂಗೀತ ಅವರಿಗೆ 3 ಓಟು ಬಂತು, Drone Prathap ಅವರಿಗೆ 1 ಓಟನ್ನು ಬಂತು. Drone Prathap ಅವರು ನೊಂದಿದ್ದಾರೆ. ಕಾರಣ ಏನಪ್ಪ ಅಂದರೆ, ನನಗೆ ಯಾರು ಕೂಡ ಓಟ್ ಹಾಕಲ್ಲ, ನಾನು ಎಷ್ಟು ಪರ್ಫಾರ್ಮೆನ್ಸನ್ನು ಮಾಡಿದರೂ ಕೂಡ ನನಗೆ ಯಾಕೋ ಓಟ್ ಹಾಕ್ತಾಯಿಲ್ಲ, ನಾನು ಕ್ಯಾಪ್ಟನ್ ಆಗಬೇಕಾಯ್ತು, ticket ಫೈನಲ್ಗಿಂತ ನಾನು ಕ್ಯಾಪ್ಟನ್ ಆಗಬೇಕಾಯ್ತು ಅಂತ ಕೂಡ ಹೇಳಿದ್ದಾರೆ. ಆದರೆ Bigg Boss ಮಾಡಿದ್ದು ದೊಡ್ಡ ತಪ್ಪು, ನ್ಯಾಯ ಸಿಕ್ಕಿಲ್ಲ Drone Prathap ಅವರಿಗೆ. ಕಾರಣ ಅಷ್ಟು ಚೆನ್ನಾಗಿ ಆಡಿದ್ರು ಕೂಡ, ಜಾಸ್ತಿ ಲೀಡಲ್ಲಿದ್ದರೂ ಕೂಡ ಅವರಿಗೆ ticket final ಸಿಕ್ಕಿಲ್ಲ. ಆ್ಯಂಡ್ ಉತ್ತಮ ಸಿಕ್ಕಿದೆ. ಉತ್ತಮದಲ್ಲಿ ಎಲ್ಲರೂ ಕೂಡ ಅವರಿಗೆ ಓಟ್ ಹಾಕ್ತಾರೆ. ಆದರೆ ಉತ್ತಮದಲ್ಲಿ ಓಟ್ ಹಾಕಿದ್ರು ಕೂಡ ಅಲ್ಲಿ ಯಾಕೆ ಓಟ್ ಹಾಕಲಿಲ್ಲ, ಅದು ಅಲ್ಲೂ ಕೂಡ ಗೊಂದಲ ಸೃಷ್ಟಿಯಾಗಿದೆ. ಆ್ಯಂಡ್ ticket final ಅವರು ಸಂಗೀತ ಅವರಿಗೆ ಸಿಕ್ಕಿದೆ. ಉತ್ತಮ ಬಂದು ಡ್ರೋನ್ ಪ್ರತಾಪ್ಗೆ, ಕಳಪೆ ಬಂದು ತುಕಾಲಿ ಅವ್ರಿಗೆ ಸಿಕ್ಕಿದೆ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.